ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ಅಂತೇಳಿ ಭಾವಿಸ್ತೀನಿ. ಇದು ಏನಪ್ಪ ಅಂದ್ರೆ ಹೆಸರು ಹೆಸರೆಲ್ಲ ಕಟಾವತ್ ಹೊಲ ಇಷ್ಟು ಆತು. ಈಗ ಹೊಳ್ಳೆ ಅದನ್ನು ಕಡ್ಲಿ ಬಿತ್ತಾಕ ಹದ ಮಾಡ್ಬೇಕಲ್ರಿ ಹೊಲ. ಒಬ್ಬೊಬ್ರು ರೂಟ್ರ್ ಹೊಡಿತಾರ, ರೂಟ್ರ್ ಹೊಡೆದ್ರೆ ಚಲೋ ಆಗಲ್ಲ ಅಂತಾರ. ಹೊಳೆ ಒಬ್ಬೊಬ್ರು ನೀಗ್ಲ ಹೊಡಿತಾರ, ಡಬಲ್ ಸಿಂಗಲ್ ಅವ್ರವ್ರು ಇದು. ಒಬ್ಬೊಬ್ರು ಹರಗ್ತಾರ, ಗುರ್ದಾಳ್ ಹೊಡಿತಾರ. ಆದ್ರೆ ಇಲ್ಲಿ ಇದು ಮಷಿನ್ ಏನೈತಪ್ಪ ಅಂದ್ರೆ ನಾಲ್ಕು ರೆಕ್ಕಿದ ಮಷಿನ್ ಐತಿ. ನೋಡ್ಬೋದು ನೀವು ಇಲ್ಲೇ ಹೆಂಗೈತೆ ಅನ್ನೋದು ತೋರಿಸ್ತೇನೆ ನೋಡ್ರಿ. ಎಷ್ಟು ಚಂದ ಆಕೈತೆ ಅನ್ನೋದು ಹೊಲ ನೋಡ್ರಿ. ಅಲ್ಲಿ ನಿಂತೈತಿ ನೀಗ್ಲ ಹೊಡ್ಕೊಂಬಂದೈತಿ ಮಳೆ ಏನೋ ಬಿಡಾವತ್ತ ನಾವು. ಎಷ್ಟು ಐತಿ ನೋಡ್ರಿ ನಾಲ್ಕರ ನೀಗ್ಲ. ಯಾರಿಗಾರ ಬೇಕಪ್ಪ ಅಂದ್ರೆ ಇಲ್ಲಿ ನಂಬರ್ ಐತಿ ಒಂದು, ತೋರಿಸ್ತೇನೆ ತಡ್ರಿ. ಐತೆ ನೋಡ್ರಿ ಮೊಬೈಲ್ ನಂಬರ್. ಮೂವತ್ತೈದು ಎಚ್ ಪಿ ಟ್ಯಾಕ್ಟ್ರ ಐಷರ. ಹಚ್ಚನ ನೋಡ್ರಿ, ಯಾ ನಮ್ಮನೆ ಹೊಡ್ಯಾಗತೈತಿ ನೋಡ್ರಿ, ಎಷ್ಟು ಚಂದ ಆಗತ್ತೆ ನೋಡ್ರಿ. ಒಂದು ಸ್ವಲ್ಪ ಜಸ್ಟ್ ಹೊಳ್ಳಿ ಸೊಗತ್ ಬಿಟ್ರೆ ಸಾಕು, ಅವನು ಬರಬ್ಬರಿ ಆಕೈತಿ ನೋಡ್ರಿ. ಎಷ್ಟು ಹರಿತೈತಿ ಕರೆಕ್ಟ್. ಈ ಕಡೆ ಹೊಲ ನೋಡ್ರಿ, ಈ ಹೊಲ ನೋಡ್ರಿ ಬಡ್ದಿದ್ದು. ದಿವ್ಸಕ್ಕೆ ಏನಿಲ್ಲ ಅಂದ್ರೆ ಒಂದು ಇದು ತ್ರೀ ಏಟ್ ಜೀರೋ ಮೂವತ್ತೈದು ಎಚ್ ಪಿ ಗಾಡಿ ಇದೆ. ಸಂಜೆ ಮಟ್ಟ ಹೊಡೆದ್ರು ಒಂದು ಹದಿನೈದು ನೂರು ರೂಪಾಯಿ ಡೀಸೆಲ್ ಹಾಕಿದ್ರೆ ಒಂದು ಹತ್ತು ಎಕರೆ ಹೊಲ ಹೊಡಿಬೋದು ಈ ಗಾಡಿಲೆ. ಈ ನೀಗ್ಲ ಈ ಗಾಡಿ ಆದ್ರೆ ಅಷ್ಟು ಚಂದ ಹೊಡೆದ ನೋಡ್ರಿ. ಮೂವತ್ತೈದು ಎಚ್ ಪಿ ಗಾಡಿಗೆ ಇದು ಹಾಕಿದ್ರೆ ನೋಡಿ, ಹೊಸಪೇಟೆ ನೀಗ್ಲ ಟೈಪ್ ಇದೆ, ಅದ್ರ ನಾಲ್ಕರ ನೀಗ್ಲ ಅಂತಾರೆ ಇದಕ್ಕೆ. ನೋಡ್ರಿ ಈಗ ಹೊಡ್ಯಾಕತೈತಿ. ಇಷ್ಟು ಭಾಳ ಅಂದ್ರೆ ಒಂದು ಒಂದು ನಾಲ್ಕು ಬಟ್ ಅಷ್ಟೇ ಹರಿತೈತಿ. ನಾಲ್ಕರ ನೀಗ್ಲಿದು ಹೊಡ್ಯಾತ ಸ್ವಲ್ಪ ಜಸ್ಟ್ ನೋಡ್ರಿ, ಎಷ್ಟು ಇಷ್ಟ ಹೊಳಿಸಿ ಹೋದ್ರೆ ಸಾಕು. ಕಸ ಪಸ ಎಲ್ಲ ಮುಚ್ಚಿದ್ರೆ ಸಾಕು. ನಾಲ್ಕರದ್ದು ಇದು ನೀಗ್ಲ ಅಲ್ಲೇ ಐತಿ ಗಾಡಿ ಹೊಡ್ಯಾತೈತಿ. ಮಳಿನೂ ಚಲೋ ಆಯ್ತ ಅಲ್ಲೇ. ಇದೊಂದು ಮಳೆ ಒಂದು ಕಾಡಾಕತ್ತೈತಿ. ಒಂದು ಎರಡು ದಿವ್ಸ ಹೊರಗೆ ಕೊಟ್ರೆ ಎಲ್ಲ ಆಕೈತಿ. ಮಳಿ ಹಚ್ಚಿ ತಿಂತ ಹೊಡ್ಯಾಕತ್ತೈತಿ ಒಂದು ಹದಿನೈದು ಇಪ್ಪತ್ತು ಬಿಡ್ರಿ. ಎಲ್ಲ ಹೆಸರು ಕಟಾವಾಗಿ ಎಲ್ಲ ಎಲ್ಲಾರು ಕೊಡಾರ ಕೊಟ್ಟಾರ. ನಾವು ಅನ್ಕರ ಹೆಸರು ಕೊಟ್ಟಿಲ್ಲ, ರೇಟ್ ಬಂದೈತಿ ಹಂಗೆ ಕೂಡ ನೆವಟ್ಟಿಟ್ಟೇವಿ ನೋಡು. ರೇಟ್ ಬಂದ್ಮ್ಯಾಗ ಒಂದು ಎಂಟು ಒಂಬತ್ತು ಸಾವಿರ ರೂಪಾಯಿ ಬಂದ್ಮ್ಯಾಗ ಕೊಡ್ಬೇಕು ಅನ್ನೋದೈತಿ. ಇಲ್ಲಿ ನೋಡ್ರಿ ಎಷ್ಟು ಹರಿದೈತಿ ಕರ ಕರೆಕ್ಟ್ ನೋಡ್ರಿ. ಇಲ್ಲಿ ಕಸ ಹೆಂಗೆ ಮುಚ್ಚೈತಲ್ಲ, ಸ್ವಲ್ಪ ಹೈಟ್ ಇದ್ದಿದ್ದು ಮುಚ್ಚಂಗಿಲ್ಲ, ಒಂದು ಈಟ್ ಇದ್ದಿದ್ದು ಅದು ಬೇರೆ ಗೀರೆಲ್ಲ ಮುಚ್ಚೋಗೈತಿ ನೋಡ್ರಿ. ಯಾ ನಮ್ಮನೆ ಆಗೈತೆ. ಆದ್ರೆ ಒಂದು ಸ್ವಲ್ಪ ಗೀಸ್ದಂಗೆ ಆಗೈತಿ, ಮತ್ತೆ ಏನು ಮಾಡಕ್ಕೆ ಬರಂಗಿಲ್ಲ, ಹಸಿನ ಹಂಗೈತಿ ಬುಡಕ. ಅದ ಈ ಟೈಪ್ ಗಿಚಾಕತ್ತೈತಿ ನಡೀತು. ಒಣ್ಣೆ ಕೊಳ್ಳಿ ಬಿದ್ದರೆ ಸಾಕಾಗೈತಿ ಈಗ. ಆಮೇಲೆ ಮ್ಯಾಗ ಇದನ್ನ ದಿಂಡರ್ ಹೊಡ್ಕೋರಿ, ರೂಟರ್ ಹೊಡ್ಕೋರಿ. ಒಂದಿಟ್ಟು ಒಣಗ್ತಂದ್ರೆ ಮಸ್ತ್ ಆಕತಿ. ನೀರು ಗೀರು ಮಸ್ತ್ ಹಿಡಿತೈತಿ. ಕಡ್ಲಿ ಗಿಡ್ಲಿ ಬಿತ್ತಾಕ ಮಸ್ತ್ ಗಾವ್ ಆಕತಿ. ರೂಟರ್ ಹೊಡೆದು ಹಿಂದೆ ಬಿತ್ತಿ ಬಿಡೋದು. ಗಾಡಿ ಅಲ್ಲೇ ನಿಂತದ. ಇನ್ನೊಂದು ಏನಪ್ಪ ಅಂದ್ರೆ, ಈಗ ಲಗುನ ಹೊಲ ಏನ ಕಟಾವು ಮಾಡಿಸಿ ಹಿಂದೆ ಏನಾರ ನೀವು ಬುರ್ದಾಳ ಪರ್ದಾಳ ಹೊಡೆದ್ ಪಟಕನ ಹೊಲ ಏನಾರ ಹಿಂಗೆ ಒಗಾತಿ ಏನಾರ ಇದ್ದಿತ್ತಂದ್ರೆ, ಹೊಲ ಹಿಂಗೇನ್ರ ಒಗಾತ್ ಮಾಡ್ಕೊಂಡ್ರ ಅಂದ್ರೆ, ಒಂದು ಕಟಾವು ಮಾಡಿಸಿ ಒಂದು ವಾರದಾಗ ಅಂದ್ರೆ ನೀವು ಕೊತ್ತಂಬರಿ ಹಾಕ್ಬೋದು. ಕೊತ್ತಂಬರಿ ಹಂಗೆ ನಲ್ವತ್ತು ನಿಮಿಷ ಬಂದ್ಬಿಡ್ತೈತಿ ಕೊತ್ತಂಬರಿ. ಅದನ್ನು ಕಡ್ಲಿ ಬಿತ್ತುಗಳು ಒಟ್ಟು ಮಾನ ಮೇಳಗ ಬಂದ್ಬಿಡ್ತೈತಿ. ಅದು ರೇಟ್ ಏನಾರ ಕೊತ್ತಂಬರಿ ರೇಟ್ ಚಲೋ ಹತ್ತಂದ್ರೆ ಮಸ್ತ್ ರೊಕ್ಕ ಆಕೈತಿ. ಈಗ ನೋಡ್ರಿ, ನಾವು ಪಟ ಪಟ ಆಗಾಗ ರೂಟ್ರು ಕಟಾವು ಹೊಡೆದು ಹೋಗ್ತೀನಿ, ಹಿಂದಿಂದ ಗಾಡಿ ಹಚ್ಚಿ ಎಲ್ಲ ಹೊಲ ಎಲ್ಲ ಹದ ಮಾಡಿ ಕೊತ್ತಂಬರಿ ಬಿತ್ತೇವೆ ನೋಡ್ರಿ. ಹೆಂಗೆ ಬಿಟ್ಟೈತೆ ಅಲ್ಲೇ. ಇದಕ್ಕೆ ತಹಸೀಲಿ ಅಂತಾರೆ. ಈಗ ಇಷ್ಟು ಕುಂತೈತಿ. ಇದೊಂದು ಹದಿನಾಲ್ಕು ಎಕರೆ ಜಮೀನು ಐತೆ, ಇಷ್ಟು ಕೊತ್ತಂಬರಿ ಐತಿ. ನೋಡ್ಬೇಕು, ರೇಟ್ ಹತ್ತಿದ್ರ ರೊಕ್ಕ ಆಕೈತಿ. ನೋಡ್ರಿ, ಈಗ ಹನ್ನೆರಡು ದಿವಸ ಆತೈತಿ. ಇಷ್ಟು ಎಷ್ಟು ಹೈಟ್ ಆಗೈತಿ ಕೊತ್ತಂಬರಿ. ಸದ್ಯಕ್ಕೆ ಪ್ರೆಸೆಂಟ್ ರೇಟ್ ಹುಬ್ಬಳ್ಳಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಶುರು ಐತಿ. ಬಾಂಬೆ ಪುನಾ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಐತಿ ರೇಟ್. ನೋಡ್ಬೋದು, ಇನ್ನ ಇದು ಬರ್ಬೇಕಂದ್ರೆ ಇನ್ನೂ ಇಪ್ಪತ್ತೈದು ದಿವ್ಸ ಬೇಕು ಟೈಮಿಂಗ್. ನೋಡ್ರಿ ಲಾಲ್ ಏನು ಹಾಗಾಗಿ ಏನರ ಮಾಡ್ಬೇಕು ರೀ ರೈತರು, ಆಲ್ಟರ್ನೇಟಿವ್ ವ್ಯವಸ್ಥೆ ಹುಡ್ಕೋಬೇಕು. ಲಗು ಲಗು ತಾಬ್ಡು ಹೊಲ ಪಟಕ್ಕನ ಒಗಾತ್ ಮಾಡಿ ಬಿತ್ತಿದ್ರಂದ್ರೆ ದೊಡ್ಡ ಲಾಭ. ಕಡ್ಲಿ ಬಿತ್ತುಗಳೇ ಇದು ಕೊತ್ತಂಬರಿ ಬಂದ್ಬಿಡುತ್ತೆ. ಇದು ಬ್ಯಾಡಪ್ಪ ರೇಟ್ ಹತ್ತಲಿಲ್ಲ ಅಂದ್ರೆ ಪಟ್ನ ಹಿಂದೆ ರೂಟ್ರ್ ಹೊಡೆದು ಬಿಡ್ದು. ರೂಟ್ರ್ ಹೊಡೆದ್ಬಿಟ್ರೆ ಹಿಂದೆ ಕಡ್ಲಿ ಬಿತ್ಬೋದು ನೀವು ಆರಾಮ. ಇದು ಒಂದು ಮೈ ಗೊಬ್ಬರ ಕೊಟ್ಟಂಗೆ ಹೋಗೈತೆ. ಕೊತ್ತಂಬರಿ ಕೇಳ್ರಿ ನೀವು ಬೇಕಂದ್ರೆ ಯಾರನ್ನಾರ. ಕೊತ್ತಂಬರಿ ಭಾಳ ಕಸು ಇರ್ತೈತಿ. ಇದೇನು ಕಸ ಅಲ್ಲ ಏನಲ್ಲ, ಗೊಬ್ಬರ ಆಕೈತಿ, ವೇಸ್ಟೇಜ್ ಆಗಲ್ಲ ಒಟ್ಟ. ನಾವು ಕರ ಬಿತ್ತೇವಿ, ಬಿತ್ತಿ ಒಂದು ಹನ್ನೆರಡು ನಿಮಿಷ ಆತ. ನೋಡ್ಬೇಕು ಏನಾಕೈತೆ ಅನ್ನೋದು. ರೇಟ್ ಬಂತಪ್ಪ ಅಂದ್ರೆ ಚಲೋ ಆಕೈತಿ. ಆರು ಮತ್ತು ಏನು ಎಲ್ಲ ಮಾಡೋದಂತರ ಮಾಡಿಬಿಟ್ಟೇವಿ. ಇನ್ನು ರೂಮ್ ಟೈಮ್ ಆಗಿಬಿಟ್ಟೇವಿ. ಹುಡುಗ ಮತ್ತೆ ಏನು ಮಾಡಿ ಮನ್ಗಂಡ್ಬಿಟ್ಟೈತಿ. ಮಸ್ತ್ ಎರಡು ಮೈ ಬಿತ್ತೇವ ಆದ್ರೆ. ನೋಡ್ರಿ, ಯಾರ್ಯಾರ ಕೊತ್ತಂಬರಿ ಮ್ಯಾಗ ಇಂಟ್ರೆಸ್ಟ್ ಐತಿ ಹಾಕ್ಬೋದು ನೀವು ಕೊತ್ತಂಬರಿ. ಹಿಂಗೆ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಏನು ಅನ್ಸ್ತದೆ ಕಮೆಂಟ್ ಹಾಕ್ರಿ. ಏನಾರು ಇನ್ಫಾರ್ಮೇಷನ್ ಬೇಕಂದ್ರೆ ನನ್ನ ನಂಬರ್ ಐತಿ, ಕಾಲ್ ಮಾಡಿರಿ. ಹಂಗೆ ಮತ್ತು ಇನ್ನೊಂದು ಇನ್ನೊಂದು ಹೊಸದಾಗಿ ವಿಡಿಯೋ ಏನಾರು ತೊಗೊಂಬಂದು ಇನ್ನೊಂದು ಇನ್ನೊಂದು ವ್ಲಾಗ್ ಒಳಗೆ ಸಿಗೋಣ. ಎಲ್ಲರೂ ಟೇಕ್ ಕೇರ್, ಬಾಯ್.